ಹೆಜ್ಬೊಲ್ಲಾ ಬಂಡುಕೋರರು ಮನೆಗಳಲ್ಲಿ ಅಡಗಿಸಿಟ್ಟಿದ್ದ ಕ್ಷಿಪಣಿಗಳು, ರಾಕೆಟ್ಗಳನ್ನು ಗುರಿಯಾಗಿಸಿ ಇಸ್ರೇಲ್ ಮೂರು ದಿನಗಳ ನಿರಂತರ ದಾಳಿ ನಡೆಸಿದೆ. ಆ ದಾಳಿಗಳಲ್ಲಿ ಕಮಾಂಡರ್ಗಳು, ಉಗ್ರರ ನಾಯಕರುಗಳನ್ನು ಹೊಡೆದುರುಳಿಸಲಾಗಿದೆ. ಕ್ಷಿಪಣಿಗಳ ಉಸ್ತುವಾರಿ ಹೊತ್ತಿದ್ದ ಮಾಸ್ಟರ್ ಮೈಂಡ್ ಇಬ್ರಾಹಿಂ ಮೊಹಮ್ಮದ್ ಕೊಬೈಸಿಯ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಲೆಬನಾನ್ ಜನರಿಗೆ ಎಚ್ಚರಿಕೆಯ ಕರೆ ಕೊಟ್ಟಿದ್ದು, ಜನಸಾಮಾನ್ಯರು ಊರು ಬಿಡ್ತಿದ್ದಾರೆ. ಸತತ ಹೊಡೆತಗಳಿಂದ ಕಂಗೆಟ್ಟಿರುವ ಹೆಜ್ಬೊಲ್ಲಾ ಪ್ರತೀಕಾರದ ಹಾದಿ ಹಿಡಿದಿದೆ. ಇಸ್ರೇಲ್ ರಾಜಧಾನಿ ಟೆಲ್ ಅವೀವ್ ಮೇಲೆ ಕಾದಿರ್ ಒನ್ ಕ್ಷಿಪಣಿಯನ್ನು ನುಗ್ಗಿಸಿದೆ. ಇಸ್ರೇಲ್ ದಾಳಿಗೆ ಪ್ರತಿಯಾಗಿ ಹೆಜ್ಬೊಲ್ಲಾ ಸಂಘಟನೆಯು ಇಸ್ರೇಲ್ನ ರಾಜಧಾನಿ ಟೆಲ್ ಅವೀವ್ ನಗರದಲ್ಲಿರುವ ಗುಪ್ತಚರ ಇಲಾಖೆ ಮೊಸಾದ್ ಮುಖ್ಯ ಕಚೇರಿಗೆ ಕಾದಿರ್ ಒನ್ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನು ಪ್ರಯೋಗ ಮಾಡಿದೆ. ಇದೇ ಮೊದಲ ಬಾರಿಗೆ ಇಸ್ರೇಲ್ನ ಮಧ್ಯದವರೆಗೂ ತಲುಪುವ ಕ್ಷಿಪಣಿ ಹಾಗೂ ರಾಕೆಟ್ಗಳನ್ನು ಹೆಜ್ಬೊಲ್ಲಾ ನುಗ್ಗಿಸಿದೆ. ಆದರೆ ಈ ಎಲ್ಲಾ ದಾಳಿಗಳನ್ನು ಇಸ್ರೇಲ್ ತಡೆದು ನಿಲ್ಲಿಸಿದೆ. ನೆಲದಿಂದ ನೆಲಕ್ಕೆ ಚಿಮ್ಮುವ ಕ್ಷಿಪಣಿಯನ್ನು ತಡೆಯುವಲ್ಲಿ ಯಶಸ್ವಿಯಾಗಿರುವುದಾಗಿ ಇಸ್ರೇಲ್ ಹೇಳಿಕೊಂಡಿದೆ. ಟೆಲ್ ಅವೀವ್ನಲ್ಲಿ ಮೊಳಗಿದ ಸೈರನ್, ಆಗಸದಲ್ಲಿಯೇ ರಾಕೆಟ್ಗಳು ಪೀಸ್ ಪೀಸ್. ಲೆಬನಾನ್ನಲ್ಲಿ ನಡೆದ ಪೇಜರ್ ಸ್ಫೋಟಗಳು, ಮುಖಂಡರ ಹತ್ಯೆಗಳಿಗೆ ಪ್ರತೀಕಾರವಾಗಿ ಕ್ಷಿಪಣಿ ದಾಳಿ ನಡೆಸಿರುವುದಾಗಿ ಹೆಜ್ಬೊಲ್ಲಾ ಹೇಳಿಕೊಂಡಿದೆ. ಹೆಜ್ಬೊಲ್ಲಾ ಇಸ್ರೇಲ್ ಅನ್ನು ಗುರಿಯಾಗಿಸಿ ಅಪಾರ ಪ್ರಮಾಣದಲ್ಲಿ ರಾಕೆಟ್ಗಳನ್ನು ಉಡಾಯಿಸಿತ್ತು. ಅದರೊಂದಿಗೆ ದೂರದವರೆಗೂ ನುಗ್ಗುವ ಕಾದಿರ್ ಒನ್ ಕ್ಷಿಪಣಿಯನ್ನು ನುಗ್ಗಿಸಿತು. ಈ ಕ್ಷಿಪಣಿ ಉಡಾವಣೆ ಆಗ್ತಿದ್ದಂತೆ ಟೆಲ್ ಅವೀವ್ನಲ್ಲಿ ವಾಯುದಾಳಿಯ ಸೂಚನೆಯ ಸೈರನ್ಗಳು ಮೊಳಗಿದವು. ಆದರೆ ಇಸ್ರೇಲಿನ ಭದ್ರತಾ ಪಡೆಯಾದ ಇಸ್ರೇಲ್ ಡಿಫೆನ್ಸ್ ಫೋರ್ಸಸ್ ಹೆಜ್ಬೊಲ್ಲಾ ನುಗ್ಗಿಸಿದ ಕಾದಿರ್ ಕ್ಷಿಪಣಿಯನ್ನು ಮಧ್ಯದಲ್ಲೇ ಹೊಡೆದುರುಳಿಸಿತ್ತು. ಹೆಜ್ಬೊಲ್ಲಾದ ಕ್ಷಿಪಣಿ ದಾಳಿ ಮತ್ತೆ ವಿಫಲವಾಯಿತು. ಈ ಘಟನೆಯಲ್ಲಿ ಯಾವುದೇ ಸಾವು ನೋವು ಅಥವಾ ಹಾನಿ ಆಗಿಲ್ಲ ಎಂದು ಇಸ್ರೇಲ್ ಹೇಳಿದೆ. ಗಾಜಾದ ಜನರಿಗೆ ಬೆಂಬಲ ಸೂಚಿಸಲು ಹಾಗೂ ಲೆಬನಾನ್ ಮತ್ತು ಅಲ್ಲಿನ ಜನರನ್ನು ರಕ್ಷಿಸೋಕೆ ದಾಳಿ ನಡೆಸಿರುವುದಾಗಿ ಇರಾನ್ ಬೆಂಬಲ ಹೊಂದಿರುವ ಹೆಜ್ಬೊಲ್ಲಾ ಹೇಳಿದೆ. ಲೆಬನಾನ್ನಲ್ಲಿ ನಡೆದ ಪೇಜರ್ ಸ್ಫೋಟಗಳು, ಮುಖಂಡರ ಹತ್ಯೆಗಳಿಗೆ ಪ್ರತೀಕಾರವಾಗಿ ಈ ಕ್ಷಿಪಣಿ ದಾಳಿ ನಡೆಸಿರುವುದಾಗಿಯೂ ಕೂಡ ಹೇಳಿದೆ. ಬೈರುತ್ನ ದಕ್ಷಿಣ ಭಾಗದ ಮೇಲೆ ಮಂಗಳವಾರ ಇಸ್ರೇಲ್ನಿಂದ ದೊಡ್ಡ ಪ್ರಮಾಣದಲ್ಲಿ ವಾಯುದಾಳಿ ನಡೆಸಿತ್ತು. ಈ ದಾಳಿಯಲ್ಲಿ ಕ್ಷಿಪಣಿಯ ಮುಖ್ಯಸ್ಥ ಕಮಾಂಡರ್ ಇಬ್ರಾಹಿಂ ಕೊಬೈಸಿಯ ಕತೆ ಮುಗಿದಿತ್ತು.
ಸಾವಿರಾರು ಕಿಲೋಮೀಟರ್ ನುಗ್ಗುವ ಕಾದಿರ್. ಇರಾನ್ ಇರಾಕ್ ಯುದ್ಧದ ವಾರ್ಷಿಕೋತ್ಸವಕ್ಕೆ ಕ್ಷಿಪಣಿ ಪರಿಚಯ. ಸೆಪ್ಟೆಂಬರ್ ಇಪ್ಪತ್ತ ಮೂರರಿಂದ ಲೆಬನಾನ್ ಮೇಲೆ ನಡೆಯುತ್ತಿರುವ ಬಾಂಬ್ ದಾಳಿಗಳಲ್ಲಿ ಈಗಾಗಲೇ ಸುಮಾರು ಆರುನೂರು ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ. ಸಾವಿರಾರು ಜನರು ಗಾಯಗೊಂಡಿದ್ದಾರೆ. ಬಹಳಷ್ಟು ಜನರು ದೇಶವನ್ನು ತೊರೆದು ಹೋಗಿದ್ದಾರೆ. ಕಳೆದ ಒಂದು ವರ್ಷದಿಂದ ಇಸ್ರೇಲ್ ಜೊತೆಗೆ ಕದನ ಆರಂಭಿಸಿರುವ ಹೆಜ್ಬೊಲ್ಲಾ ಕಾದಿರ್ ಒನ್ ಕ್ಷಿಪಣಿಯನ್ನು ಪ್ರಯೋಗ ಮಾಡಿದೆ. ಈ ಮೂಲಕ ಇದೇ ಮೊದಲ ಬಾರಿಗೆ ಇಸ್ರೇಲ್ ಮೇಲೆ ಕ್ಷಿಪಣಿ ದಾಳಿ ನಡೆಸಿದಂತಾಗಿದೆ. ಇಸ್ರೇಲಿನ ಭದ್ರತಾ ವ್ಯವಸ್ಥೆಗಳು ಕಾದಿರ್ ಒನ್ ಕ್ಷಿಪಣಿಯನ್ನು ಹೊಡೆದುರುಳಿಸಿದ್ದರೂ ಇದೇ ಮೊದಲ ಬಾರಿಗೆ ಹೆಜ್ಬೊಲ್ಲಾ ಕ್ಷಿಪಣಿಯೊಂದು ಟೆಲ್ ಅವೀವ್ ಸಮೀಪಕ್ಕೆ ತಲುಪಿತ್ತು. ಕಾದಿರ್ ಕ್ಷಿಪಣಿಯ ವೈಶಿಷ್ಟ್ಯಗಳ ಬಗ್ಗೆ ಇಲ್ಲಿ ತಿಳಿಯಲೇಬೇಕು. ಸದ್ಯ ಉಡಾವಣೆಯಾಗಿರುವ ಕಾದಿರ್ ಕ್ಷಿಪಣಿ ಒಂದು ಮಧ್ಯಮ ವ್ಯಾಪ್ತಿಯ ಬ್ಯಾಲಿಸ್ಟಿಕ್ ಕ್ಷಿಪಣಿಯಾಗಿದೆ. ಈ ಕ್ಷಿಪಣಿಗಳ ಉದ್ದ ಹದಿನೈದು ಪಾಯಿಂಟ್ ಐದರಿಂದ ಹದಿನಾರು ಪಾಯಿಂಟ್ ಐದು ಎಂಟು ಮೀಟರ್ ಇರುತ್ತದೆ. ಇದರ ವ್ಯಾಸ ಒಂದು ಪಾಯಿಂಟ್ ಎರಡು ಐದು ಮೀಟರ್ ಇದ್ದರೆ ಬರೋಬ್ಬರಿ ಹದಿನೈದು ಸಾವಿರದಿಂದ ಹದಿನೇಳು ಸಾವಿರದ ನಾನ್ನೂರ ಎಂಬತ್ತು ಕೆಜಿ ತೂಕ ತೂಗುತ್ತದೆ. ದ್ರವ ಮತ್ತು ಘನ ಎರಡೂ ಹಂತಗಳ ಇಂಧನ ವ್ಯವಸ್ಥೆ ಹೊಂದಿರುವ ಕಾದಿರ್ ಕ್ಷಿಪಣಿಗಳು ಏಳುನೂರರಿಂದ ಸಾವಿರ ಕೆಜಿಯಷ್ಟು ತೂಕದ ಸಿಡಿತಲೆಗಳನ್ನು ಹೊತ್ತೊಯ್ಯುವ ಸಾಮರ್ಥ್ಯ ಹೊಂದಿದೆ. ಈ ಕ್ಷಿಪಣಿಯು ಮೂರು ಆವೃತ್ತಿಗಳನ್ನು ಹೊಂದಿದೆ. ಕಾದಿರ್ ಎಸ್ ಸಾವಿರದ ಮುನ್ನೂರ ಐವತ್ತು ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದೆ. ಇನ್ನು ಕಾದಿರ್ ಎಚ್ ಕ್ಷಿಪಣಿ ಸಾವಿರದ ಆರುನೂರ ಐವತ್ತು ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದ್ದು, ಮೂರನೆಯದಾದ ಕಾದಿರ್ ಎಫ್ ಬಹುತೇಕ ಸಾವಿರದ ಒಂಬೈನೂರ ಐವತ್ತು ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದೆ. ಕಾದಿರ್ ಕ್ಷಿಪಣಿಯನ್ನು ಕೇವಲ ಮೂವತ್ತು ನಿಮಿಷಗಳ ಒಳಗೆ ಉಡಾವಣೆಗೆ ಸಿದ್ಧಗೊಳಿಸಬಹುದು. ಇದೇ ಕಾರಣದಿಂದಾಗಿ ಬೇರೆ ಕ್ಷಿಪಣಿಗಳಿಗಿಂತಲೂ ಇದು ಭಿನ್ನವಾಗಿ ನಿಲ್ಲುತ್ತೆ. ಇದಕ್ಕೆ ಹೋಲಿಸಿದರೆ ಶಹಾಬ್ ತ್ರೀ ಕ್ಷಿಪಣಿಯನ್ನು ಉಡಾವಣೆಗೆ ಸಿದ್ಧಗೊಳಿಸಲು ಹಲವು ಗಂಟೆಗಳೇ ಬೇಕಾಗುತ್ತದೆ. ಕಾದಿರ್ ಎಫ್ ಕ್ಷಿಪಣಿಯು ಪ್ರತಿ ಗಂಟೆಗೆ ಅಂದಾಜು ಹನ್ನೊಂದು ಸಾವಿರ ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ಸಾಮರ್ಥ್ಯ ಹೊಂದಿದೆ. ಜಿಪಿಎಸ್ ನೆರವು ಪಡೆಯುವ ನ್ಯಾವಿಗೇಷನ್ ವ್ಯವಸ್ಥೆಯನ್ನು ಕೂಡ ಹೊಂದಿದೆ. ಈ ಕ್ಷಿಪಣಿಯು ಬ್ಲಾಸ್ಟ್ ಮತ್ತು ಕ್ಲಸ್ಟರ್ಗಳ ಸ್ಫೋಟಕಗಳು ಸೇರಿದಂತೆ ಸಾವಿರ ಕೆಜಿಯಷ್ಟು ವಿವಿಧ ರೀತಿಯ ಸಿಡಿತಲೆಗಳನ್ನು ಹೊತ್ತು ಸಾಗಬಲ್ಲದು. ಹೆಜ್ಬೊಲ್ಲಾ ನಿಯಂತ್ರಿತ ದಕ್ಷಿಣ ಲೆಬನಾನ್ನಿಂದ ಉಡಾವಣೆಗೊಂಡ ಕಾದಿರ್ ಒನ್ ಕ್ಷಿಪಣಿಯನ್ನು ಇಸ್ರೇಲ್ನಿನ ಡೇವಿಡ್ ಸ್ಲಿಂಗ್ ವಾಯು ರಕ್ಷಣಾ ವ್ಯವಸ್ಥೆ ಪತ್ತೆ ಹಚ್ಚಿದೆ. ಕ್ಷಿಪಣಿ ಹಾರಾಟ ನಡೆಸುತ್ತಿದ್ದಾಗಲೇ ಈ ವಾಯು ರಕ್ಷಣಾ ವ್ಯವಸ್ಥೆಯನ್ನು ಅದು ಹೊಡೆದುರುಳಿಸಿ ನಾಶಪಡಿಸಿದೆ. ಈ ಮೂಲಕ ಟೆಲ್ ಅವೀವ್ಗೆ ಯಾವುದೇ ಹಾನಿಯಾಗದಂತೆ ತಡೆದಿದೆ. ಆದರೆ ಇಂಥ ದೊಡ್ಡ ರಿಸ್ಕ್ ತೆಗೆದುಕೊಂಡ ಹೆಜ್ಬೊಲ್ಲಾಗೆ ಇಸ್ರೇಲ್ನಿಂದ ಎಂಥ ಸರ್ಪ್ರೈಸ್ ಕಾದಿದೆಯೋ ಕಾದು ನೋಡಬೇಕಿದೆ.